ರಾಘವ್ ತೋಳಿನ ಬಂಧನದಿಂದ ಬಿಡಿಸಿಕೊಳ್ಳಲಾಗದೆ ಅವನ ಮೇಲೆಯೇ ಮಲಗಿದ್ದ ಅನುಷ್ಕಾ ಕಣ್ಣು ತೆರೆದಾಗ ಇನ್ನೂ ರಾಘವ್ ತೋಳಿನಲ್ಲಿಯೇ ಇದ್ದಳು. ರಾಘವ್ ಕೈಯಿಂದ ಬಿಡಿಸಿಕೊಳ್ಳಲು ಮತ್ತೆ ಹರಸಾಹಸ ಪಟ್ಟಿದ್ದಳು. ನಿದ್ರೆಯಲ್ಲಿಯೂ ಇಷ್ಟು ಬಿಗಿಯಾಗಿ ಹಿಡಿದಿದ್ದಾರಲ್ಲ ಎಂದುಕೊಳ್ಳುತ್ತಿದ್ದಳು ಅನುಷ್ಕಾ. ಆದರೆ ರಾಘವ್ ಎಚ್ಚರವಿದ್ದರೂ ಕಣ್ಣು ಬಿಡದೆ, ಕೈ ಸಡಿಲಿಸದೆ ಸತಾಯಿಸಿದ್ದ. ಅನುಷ್ಕಾಗೆ ಈಗಂತೂ ಗೊತ್ತಾಗಿತ್ತು ರಾಘವ್ ಜೊತೆ ಜಿದ್ದಿಗೆ ಬಿದ್ದರೆ ಅವನೂ ಜಿದ್ದು ಮಾಡುತ್ತಾನೆ ಎಂದು. ಅರ್ಧ ಗಂಟೆಯ ಶತಾಯ ಪ್ರಯತ್ನದಿಂದ ರಾಘವ್ ಹಿಡಿತದಿಂದ ಬಿಡಿಸಿಕೊಂಡು ವಾಶ್ ರೂಮ್ ಸೇರಿದ್ದಳು. ವಾಶ್ ರೂಮ್ ಡೋರ್ ಮುಚ್ಚಿದ ಶಬ್ದ ಕೇಳಿ ಅವನ ಸನಿಹ ಅನುಷ್ಕಾ ಉಸಿರು ತಾಗದೇ ಇದ್ದಾಗ ಅರಿತು ಮೆಲ್ಲಗೆ ಕಣ್ಣು ತೆರೆದಿದ್ದ. ಅನುಷ್ಕಾ ಇರಲಿಲ್ಲ. ಮಗ್ಗಲು ಬದಲಿಸಿ ನಾಚಿಕೆಯ ನಗು ಚೆಲ್ಲಿದ್ದ. ಬೇಗ ಬೇಗ ಸ್ನಾನ ಮುಗಿಸಿ ಹೊರಗೆ ಬಂದಿದ್ದ ಅನುಷ್ಕಾ ಇಂದು ಆಫೀಸ್ಗೆ ಹೋಗಲು ನಿರ್ಧಾರ ಮಾಡಿದ್ದಳು. ಕನ್ನಡಿ ಮುಂದೆ ನಿಂತು ತನ್ನ ಕೂದಲು ಒಣಗಿಸುತ್ತಾ ಹಾಸಿಗೆಯ ಕಡೆ ಕಣ್ಣಾಡಿಸಿದ್ದಳು. ರಾಘವ್ ಮಲಗಿದ್ದ. ತನ್ನ ಕೈ ಮೇಲಿನ ಗಮನ ಮರೆತಿದ್ದಳು. ಅವಳ ಕೈಗಳು ಅವಳ ಕೆಲಸವನ್ನು ಮರೆತು ನಿಧಾನವಾಗಿದ್ದವು. ಅವಳ ನೋಟ ಬರೀ ರಾಘವ್ ಮೇಲೆಯೇ ಇತ್ತು. ತೋರಿಕೆಗೆ ಎಷ್ಟು ಕೋಪ ಇದ್ದರೂ ಮನದಲ್ಲಿನ ಪ್ರೀತಿ ಇನ್ನೂ ಜೀವಂತವಾಗಿತ್ತು. ಆ ಪ್ರೀತಿಯ ಭಾವದಲ್ಲಿ ಕಳೆದು ಹೋಗಿದ್ದಳು ಅನುಷ್ಕಾ ರಾಘವ್ನ ಮುಖದ ಸೊಬಗಿನಲ್ಲಿ. ಅನುಷ್ಕಾ ಕಣ್ಣು ತನ್ನ ಮೇಲೆ ಇರುವುದರ ಅನುಭವವಾದ ರಾಘವ್ ಅವಳನ್ನು ನೋಡದೆಯೇ ಕಣ್ಣ ಮುಚ್ಚಿ ಮಲಗಿಯೇ, ಅಷ್ಟೊಂದು ನನ್ನೇ ನೋಡೋ ಆಸೆ ಇದ್ರೆ ನನ್ನ ಹತ್ತಿರ ಬಂದೇ ನೋಡಬಹುದು. ಯಾವುದೇ ಟ್ಯಾಕ್ಸ್ ಹಾಕೋದಿಲ್ಲ ಎನ್ನುವ ರಾಘವ್ ಧ್ವನಿಗೆ ಎಚ್ಚೆತ್ತಿದ್ದಳು ಅನುಷ್ಕಾ. ಏನು ಮಾತನಾಡೋದು ತಿಳಿಯಲಿಲ್ಲ. ತಟತಟನೆ ತನ್ನ ಕೂದಲು ಸರಿ ಮಾಡಿಕೊಂಡು ಕೆಳಗೆ ಹೋಗಿದ್ದಳು. ಅನುಷ್ಕಾ ಹೋಗಿದ್ದು ನೋಡಿ ರಾಘವ್ ಮತ್ತೆ ನಗುತ್ತಾ ಹಾಸಿಗೆಯಿಂದ ಎದ್ದು ತನ್ನ ದಿನಚರಿ ಮುಂದುವರೆಸಿದ್ದನು. ಅನುಷ್ಕಾ ದಿನನಿತ್ಯದಂತೆ ದೇವರಿಗೆ ದೀಪ ಹಚ್ಚಿ ಅಡುಗೆ ಮನೆ ಕಡೆ ನಡೆದಳು. ಸಂಗೀತ ಕಾಕಿ ತಿಂಡಿ ರೆಡಿ ಮಾಡುತ್ತಿದ್ದರು. ಹಿಂದೆ ಅನುಷ್ಕಾ ಬಂದಿದ್ದು ನೋಡಿ ನಗುತ್ತಾ, ಅನುಷ್ಕಾ ಏನು ತಿಂಡಿ ಮಾಡ್ಲಿ? ನಿಮಗೆ ಯಾವ ಥರ ತಿಂಡಿ ಇಷ್ಟ? ಅಲ್ಲಿ ಕಾಫಿ ಇಟ್ಟಿದ್ದೀನಿ ಎಂದು ಹೇಳಿದ್ದಳು. ಅಯ್ಯೋ ಆಂಟಿ, ನನಗೆ ಹಾಗೆಲ್ಲ ಯಾವುದೇ ತಿಂಡಿ ಇಷ್ಟ ಅಂತೇನಿಲ್ಲ. ನೀವು ಏನು ಮಾಡಿದ್ರೂ ನನಗೆ ಇಷ್ಟಾನೇ. ನಾನು ಅಡುಗೆ ಮನೆಗೆ ಏನಕ್ಕೆ ಬಂದೆ ಅಂದರೆ ನಾನೇನಾದರೂ ಹೆಲ್ಪ್ ಮಾಡಿಕೊಡ್ಲಾ ಅಂತ ಕೇಳೋದಕ್ಕೆ ಬಂದೆ ಅಷ್ಟೇ ಎನ್ನಲು, ಇಲ್ಲಮ್ಮ, ನೀನು ಹೀಗೆ ಮನೆ ತುಂಬ ಖುಷಿ ಖುಷಿಯಾಗಿ ಇದ್ದರೆ ಸಾಕು ಕಣಮ್ಮ, ನನಗೆ ಅಷ್ಟೇ ಸಾಕು ಎನ್ನುತ್ತಿದ್ದರು. ಅಷ್ಟರಲ್ಲಿ ರಾಘವ್ ಕೂಡ ಅಲ್ಲಿಗೆ ಬಂದಿದ್ದ. ಸಂಗೀತ ತಿಂಡಿ ತಿಂದು ಟೇಬಲ್ ಮೇಲೆ ಅರೇಂಜ್ ಮಾಡಿ ಇಟ್ಟಿದ್ದರು. ಅನುಷ್ಕಾ ತನ್ನ ಎಡವಟ್ಟಿನಿಂದ ಬೆಳ್ಳಂಬೆಳಗ್ಗೆ ರಾಘವ್ ಕೈಗೆ ಸಿಕ್ಕಿಕೊಂಡಿದ್ದರಿಂದ ಅಡುಗೆ ಮನೆಯಿಂದ ಆಚೆ ಬರುವ ಮನಸ್ಸಿರಲಿಲ್ಲ. ಧೈರ್ಯವೂ ಸಾಲಲಿಲ್ಲ. ಅನುಷ್ಕಾ ಯಾವ ಕಾರಣಕ್ಕೆ ಬರುತ್ತಿಲ್ಲ ಎನ್ನುವುದರ ಅಂದಾಜು ರಾಘವ್ಗಿತ್ತು. ಹಾಗಾಗಿ ಸಂಗೀತಾಳನ್ನು ನೋಡುತ್ತಾ, ಕಾಕಿ ಎಲ್ಲಿ ನಮ್ಮನೇಲೊಬ್ರು ಲಂಬೂಜಿ ಮೇಡಮ್ ಇದ್ದಿರಬೇಕಿತ್ತಲ್ಲ ಎಂದಾಗ ಅನುಷ್ಕಾಗೆ ಸಿಟ್ಟು ಬಂದಿತ್ತು. ಅವಳಿಗೆ ಗೊತ್ತಿತ್ತು ಬೇಕು ಅಂತಾನೆ ಈ ರೀತಿ ಕರೀತಿದ್ದಾನೆ ಎನ್ನುತ್ತಾ. ಆದರೂ ಮನಸ್ಸು ಗಟ್ಟಿ ಮಾಡಿಕೊಂಡು ಅಡುಗೆ ಮನೆಯಲ್ಲಿ ಗಟ್ಟಿಯಾಗಿ ನಿಂತಿದ್ದಳು. ಸಂಗೀತ ನಗುತ್ತಿದ್ದಳು ಅಷ್ಟೇ, ಏನೂ ಮಾತನಾಡದೆ. ಮತ್ತೆ ರಾಘವ್ ತನ್ನ ಮಾತು ಮುಂದುವರಿಸಿ, ಆದರೂ ಸಂಗೀತ ಕಾಕಿ ಇಷ್ಟ ಇಷ್ಟು ಉದ್ದ ಇರೋರಿಗೆ ಇಷ್ಟೊಂದು ಕೋಪ ಇದೆ ಅಂತ ಗೊತ್ತಿರಲಿಲ್ಲ ಎನ್ನುವಾಗ ಅನುಷ್ಕಾಗೆ ತಡೆಯಲೇ ಆಗಲಿಲ್ಲ. ಬಡಬಡಾಯಿಸುತ್ತಲೇ ಅಡುಗೆ ಮನೆಯಿಂದ ಬಂದು, ಏನು ಏನು ನಾನು ಕುಳ್ಳಗಿದ್ದೀನಿ ಅಂತ ನೀವು ಹಾಗೆ ಮಾತಾಡ್ತಿರೋದು ಅಂತ ನನಗೆ ಗೊತ್ತಿದೆ. ನಿಮಗೆ ನನ್ನ ಹೈಟ್ ಕಮ್ಮಿ ಇರೋದು ಪ್ರಾಬ್ಲಮ್ ಆಗೋದಿದ್ರೆ ಎಂದು ಮಾತು ನಿಲ್ಲಿಸಿದ್ದಳು. ಅವಳಿಗೆ ತಿಳಿದಿತ್ತು ರಾಘವ್ಗೆ ಈ ಇನ್ನು ಮುಂದೆ ಮಾತನಾಡಬೇಕೆಂದಿದ್ದ ಮಾತನಾಡಿದರೆ.
ಮತ್ತೆ ರಾಘವ್ ಕೋಪಕ್ಕೆ ತುತ್ತಾಗಬೇಕೆಂದು ಗೊತ್ತಾಗಿತ್ತು. ಹಾಗಾಗಿ ಮಾತು ಅರ್ಧಕ್ಕೆ ನಿಲ್ಲಿಸಿದ್ದಳು. ಅನುಷ್ಕಾಳನ್ನೇ ಗಮನಿಸುತ್ತಿದ್ದ ರಾಘವ್ ಟೇಬಲ್ ಮೇಲೆಯೇ ಸಂತೃಪ್ತನೆನಿಸಿದ್ದನು. ನನ್ನನ್ನು ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಹೆಂಡತಿ ಸಿಕ್ಕಿದ್ದಾಳಲ್ಲ ಎನ್ನುವಂತೆ. ಸಂಗೀತಾಗೆ ಇವರಿಬ್ಬರ ಮಾತುಗಳನ್ನು ನೋಡಿ ಇವರಿಬ್ಬರ ನಡುವಿನ ಅಂತರ ಕಡಿಮೆಯಾಗುತ್ತಿದೆ ಅನಿಸುತ್ತಿತ್ತು ಮತ್ತು ಅವಳಿಗೆ ನಾನು ಇಲ್ಲಿ ಇವರಿಬ್ಬರ ನಡುವೆ ನಿಲ್ಲುವುದು ಸರಿಯಲ್ಲ ಅನಿಸಿತ್ತು. ಹಾಗಾಗಿ ತಾನು ಗಾರ್ಡನ್ ಕಡೆ ನಡೆದಿದ್ದಳು. ಅನುಷ್ಕಾ ಮೂತಿ ಮುರಿಯುತ್ತಾ ಯಾವುದೋ ಕಡೆ ನೋಡುತ್ತಾ ನಿಂತಿದ್ದಳು. ರಾಘವ್ ಅವಳನ್ನು ನೋಡಿ ಬಾ ತಿಂಡಿ ಮಾಡಲ್ವಾ ಎಂದಿದ್ದ. ನಾನು ಆಮೇಲೆ ತಿಂತೀನಿ, ನನಗೆ ಇವಾಗ ತಿಂಡಿ ಬೇಡ ಎಂದಳು. ಹೌದಾ, ಆಫೀಸ್ಗೆ ಬರಲ್ವಾ ಎಂದಿದ್ದ. ಅವಳಿಗೆ ಆಫೀಸ್ ನೆನಪಾಗಿ ಸುಮ್ಮನೆ ಬಂದು ಅವನಿಗಿಂತ ಮೂರು ಚೇರ್ ಬಿಟ್ಟು ನಾಲ್ಕನೇ ಚೇರ್ ಮೇಲೆ ಕುಳಿತಿದ್ದಳು. ಆದರೆ ರಾಘವ್ ಬಿಡುವುದೆಲ್ಲಿ? ಅವನು ಅನುಷ್ಕಾ ತಿಂಡಿ ಪ್ಲೇಟ್ಗೆ ಹಾಕಿಕೊಳ್ಳುವ ತನಕ ವೆಯ್ಟ್ ಮಾಡಿದ್ದನು. ನಂತರ ಅವನು ತನ್ನ ಚೇರ್ ಬಿಟ್ಟು ಅನುಷ್ಕಾ ಪಕ್ಕದಲ್ಲೇ ಕುಳಿತನು. ಅನುಷ್ಕಾ ಅವನನ್ನೇ ನೋಡುತ್ತಿದ್ದಳು. ಆದರೆ ಏನೂ ಮಾತನಾಡುವ ಧೈರ್ಯ ಇರಲಿಲ್ಲ. ರಾಘವ್ ತನ್ನ ಕೈಯಲ್ಲಿದ್ದ ತುತ್ತನ್ನು ಅನುಷ್ಕಾ ಮುಂದೆ ನೀಡಿದ್ದ. ಅವಳು ಕಣ್ಣಿನಲ್ಲಿ ಕಣ್ಣಿಟ್ಟಿದ್ದಳು. ಯಾವುದೇ ಪ್ರೇಮಲೋಕದಲ್ಲಿ ಕಳೆದು ಹೋದಂತೆ ಅವಳಿಗೆ ಅನಿಸುತ್ತಿತ್ತು. ಹಾಗಾಗಿ ಅವನು ನೀಡಿದ್ದ ತುತ್ತನ್ನು ಸುಮ್ಮನೆ ತಿಂದಿದ್ದಳು. ಅವಳಿಗೆ ತಿಳಿಯದೆ ರಾಘವ್ ಕೈಯಲ್ಲಿ ಅವಳು ತನ್ನ ತಿಂಡಿ ಮುಗಿಸಿದ್ದಳು. ರಾಘವ್ ತನ್ನ ಪ್ಲೇಟ್ ಖಾಲಿಯಾದ ಮೇಲೆ ಅನುಷ್ಕಾ ಕೈಯಲ್ಲಿದ್ದ ಪ್ಲೇಟ್ ಹಿಡಿದು ತಾನು ತಿಂಡಿ ತಿಂದಿದ್ದ. ಅನುಷ್ಕಾ ಮಾತ್ರ ತಾನು ಯಾಕೆ ಇಷ್ಟೊಂದು ರಾಘವ್ ಮಾತನ್ನು ಕೇಳ್ತೀನಿ ಅನ್ನೋದೇ ಗೊತ್ತಾಗ್ತಿಲ್ಲ ಅನಿಸುತ್ತಿತ್ತು. ರಾಘವ್ ತಿಂಡಿ ಮುಗಿಸಿದ್ದನು. ಇವತ್ತಿಂದ ನೀನು ಆಕರ್ಷ್ ಜೊತೆಗೆ ಕೆಲಸ ಮಾಡ್ಬೋದು ದುಬೈ ಪ್ರಾಜೆಕ್ಟ್ ಮೇಲೆ. ಹಾಂ ಮತ್ತೆ ಇವತ್ತು ಮಧ್ಯಾಹ್ನ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಬೇಕು ಎಂದಿದ್ದ. ಅನುಷ್ಕಾ ಅವಳು ಆಕರ್ಷ್ ಜೊತೆ ಕೆಲಸ ಮಾಡಬೇಕೆಂದದ್ದನ್ನು ಕೇಳಿ ಫುಲ್ ಖುಷಿಯಾಗಿದ್ದಳು. ಆ ವಿಚಾರದಿಂದಾಗಿಯೇ ಅವನು ಏನು ಹೇಳಿದ್ದಕ್ಕೂ ಹ್ಞೂ ಎಂದಿದ್ದಳು. ಇಬ್ಬರೂ ಒಟ್ಟಿಗೆ ಆಫೀಸ್ ಹೊರಡಲು ವಿಲ್ಲಾದಿಂದ ಆಚೆ ಬಂದಿದ್ದರು. ಶೇಖರ್ ಕಾರ್ ಬಳಿ ನಿಂತಿದ್ದ. ಅನುಷ್ಕಾ ರಾಘವ್ನನ್ನು ನೋಡುತ್ತಾ ನಾನು ಕ್ಯಾಬಲ್ಲೇ ಬರ್ತೀನಿ ಎಂದಿದ್ದಳು. ರಾಘವ್ ಅವಳನ್ನೇ ನೋಡಿ ಸಿಟ್ಟಿನಲ್ಲಿಯೇ ಯಾಕೆ ಎಂದ. ಅದು ನಾನು ನಿಮ್ಮ ಜೊತೆ ಬರೋಕಾಗಲ್ಲ ಎಂದಿದ್ದಳು ಸ್ವಲ್ಪ ಹೆದರಿದಂತೆಯೇ. ಅದೇ ಯಾಕೆ ಹೇಳ್ಬೋದಲ್ವಾ ಎಂದವನಿಗೆ ಅದು ಆಫೀಸ್ನಲ್ಲಿ ಏನನ್ಕೊಂತಾರೋ ನಾನು ನಿಮ್ಮ ಜೊತೆ ಬಂದರೆ, ಅದಕ್ಕೆ ನಾನು ಕ್ಯಾಬಲ್ಲೇ ಬರ್ತೀನಿ, ನೀವು ಹೋಗಿ ಎಂದವಳನ್ನು ನೋಡಿದ್ದನಷ್ಟೇ. ಆದರೆ ಅವಳ ಮಾತ ಕೇಳುವವನೆಲ್ಲಿ ಅವನು? ಅನುಷ್ಕಾ ಕೈ ಹಿಡಿದುಕೊಂಡು ಸುಮ್ಮನೆ ಮುಂದೆ ಮುಂದೆ ನಡೆದಿದ್ದ. ನೋಡುವವರಿಗೆ ಎಳೆದುಕೊಂಡೇ ಹೋಗುತ್ತಿದ್ದಾನೆ ಎನಿಸುತ್ತಿತ್ತು. ಅನುಷ್ಕಾ ರಾಘವ್ ನನ್ನ ಮಾತು ಸ್ವಲ್ಪ ಕೇಳಿ, ಇದೇನಿದು ನಾನು ಹೇಳ್ತಿದ್ದೀನಿ ತಾನೇ ಕ್ಯಾಬ್ನಲ್ಲಿ ಬರ್ತೀನಿ ಎನ್ನುವಷ್ಟರಲ್ಲಿ ಕಾರೊಳಗೆ ತಾನು ಕುಳಿತು ಅವಳನ್ನು ತನ್ನ ಕಡೆ ಎಳೆದುಕೊಂಡಿದ್ದನು. ಅನುಷ್ಕಾ ಕಾರ್ ಒಳಗೆ ಹೋಗುತ್ತಲೇ ರಾಘವ್ ಮೇಲೆಯೇ ಕುಳಿತಿದ್ದಳು. ಶೇಖರ್ ಬಂದು ತನ್ನ ಸೀಟ್ ಏರಿದ್ದನು. ಅನುಷ್ಕಾ ತನ್ನನ್ನು ರಾಘವ್ನಿಂದ ದೂರ ಮಾಡಿಕೊಂಡಳು. ಏನಿದು ರಾಘವ್, ನೀವು ನಾನು ಹೇಳೋ ಮಾತನ್ನ ಕೇಳೋ ಅಷ್ಟು ಸಮಾಧಾನ ಇರಲ್ಲ ಅಲ್ವಾ ಎಂದು ಸಿಟ್ಟು ಮಾಡಿಕೊಂಡೇ ಕಿಟಕಿಯ ಕಡೆ ನೋಡುತ್ತಾ ಕುಳಿತಿದ್ದಳು. ರಾಘವ್ ತನ್ನ ಕೋಟ್ ಸರಿ ಮಾಡಿಕೊಂಡವನು ಅನುಷ್ಕಾ ಬಳಿ ಬಂದು ಕುಳಿತಿದ್ದ. ಅನುಷ್ಕಾ ಇರಿಸು ಮುರುಸು ಮಾಡಿಕೊಂಡು ರಾಘವ್ ಕಡೆ ನೋಡುತ್ತಿದ್ದಳು. ಹ್ಞೂ ಹೇಳು ಏನು ಎಂದಿದ್ದ. ನಾನು ಹೇಳ್ದೆ ತಾನೇ ನನಗೆ ಕ್ಯಾಬ್ನಲ್ಲಿ ಹೋಗೋಕೆ ಯಾವುದೇ ಸಮಸ್ಯೆ ಇಲ್ಲ ಅಂತ.
ನಾ ತಾನೇ? ಆದರೆ ನೀವು ಹೇಳಿದ್ದು ಕೇಳಲೇ ಇಲ್ಲ ಎನ್ನುವವನನ್ನು ನೋಡಿ ನಾನು ಅವತ್ತೇ ನಿನಗೂ ಹೇಳಿದ್ದೀನಿ ತಾನೇ? ನನಗೆ ನಮ್ಮಿಬ್ಬರ ಬಗ್ಗೆ ಯಾರು ಎಲ್ಲಿ ಹೇಗೆ ಮಾತಾಡ್ತಾರೆ, ಹೇಗೆ ಹೇಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ ಅಂದೆ ತಾನೇ? ನೀನು ನನ್ನ ಹೆಂಡ್ತಿ, ಅದನ್ನು ನೀನು ಒಪ್ಕೊಳ್ದಿದ್ರೂ ನನಗೆ ಯಾವುದೇ ಮ್ಯಾಟರ್ ಆಗೋದಿಲ್ಲ ಎನ್ನುವವನು ನೋಡುತ್ತಿದ್ದ ಅನುಷ್ಕಾ. ಅವನ ಮಾತನ್ನೇ ಗಮನವಿಟ್ಟು ಕೇಳುತ್ತಾ ಅದು ಹೇಗೆ ನಾನು ಒಪ್ಪಿಲ್ಲ ಅಂದರೂ ನಾನು ಹೇಗೆ ಇವರ ಹೆಂಡ್ತಿ ಆಗ್ತೀನಿ ಅಂದುಕೊಳ್ಳುತ್ತಿದ್ದಳು. ರಾಘವ್ ಮಾತ್ರ ಇವಳನ್ನು ಬಳಸಿ ತನ್ನ ಲ್ಯಾಪ್ಟಾಪ್ ಹಿಡಿದು ಏನೋ ಮಾಡುತ್ತಿದ್ದ. ಇವರಿಬ್ಬರ ಈ ಯೋಚನಾ ಲೋಕ ತಲುಪುವಷ್ಟರಲ್ಲಿ ಇಬ್ಬರು ಆಫೀಸ್ ತಲುಪಿದ್ದರು. ರಾಘವ್ ಕಾರ್ ಇಳಿಯುವುದಕ್ಕೂ ಮೊದಲೇ ಅನುಷ್ಕಾ ಇಳಿದಿದ್ದಳು. ಅವಳು ಎಲ್ಲಿ ಯಾರಾದರೂ ನನ್ನನ್ನು ರಾಘವ್ ಜೊತೆ ನೋಡುತ್ತಾರೋ ಎಂದು ಯೋಚಿಸುತ್ತಾ ಆಫೀಸ್ ಕಡೆ ಓಡಿದ್ದಳು. ಅನುಷ್ಕಾ ಮನಸ್ಸಿನ ಹಲ್ಚಲ್ ರಾಘವ್ಗೆ ತಿಳಿಯದೇ ಇರಲಿಲ್ಲ. ನಗುತ್ತಾ ಅವಳ ಹಿಂದೆ ಹೋಗಿದ್ದ. ಅವನು ಅನುಷ್ಕಾ ಮುಟ್ಟುವಷ್ಟರಲ್ಲಿ ಅವಳು ಆಕರ್ಷ್ ಕ್ಯಾಬಿನ್ ತಲುಪಿದ್ದಳು. ತನ್ನ ಕ್ಯಾಬಿನ್ನಲ್ಲಿ ತನ್ನ ಬೆಸ್ಟ್ ಫ್ರೆಂಡ್ ಅನುಷ್ಕಾಳನ್ನು ನೋಡಿ ಖುಷಿಯಾಗಿದ್ದ ಆಕರ್ಷ್, ಹಾಯ್ ನನ್ನ ಮುದ್ದಿನ ಅತ್ತಿಗೆ, ಹೇಗಿದ್ದಾರೆ ನಮ್ಮಣ್ಣ ಎನ್ನುತ್ತಿದ್ದವನು ನೋಡಿ ಹುಸಿ ಕೋಪ ಮಾಡಿಕೊಂಡಳು ಅನುಷ್ಕಾ. ಅನುಷ್ಕಾ ಕೋಪ ನೋಡಿ ಯಾಕೋ ಇವಳಿಗೆ ನೋವಾಯಿತೇನೋ ಎಂದುಕೊಂಡು ಸುಮ್ಮನಾದ ಆಕರ್ಷ್. ಅವನನ್ನು ನೋಡಿ ಅನುಷ್ಕಾಗೆ ನಗು ಬಂದಿತ್ತು. ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿ ನಕ್ಕಿದ್ದರು. ಇಬ್ಬರು ಹಳೆಯ ಸ್ನೇಹಿತರು. ಆದರೂ ಇಂದು ಹೊಸ ಸಂಬಂಧ. ಇಬ್ಬರ ನಡುವೆನೇ ಹೊಸ ಅಂತರ ಮೂಡಿತ್ತು. ಫ್ರೆಂಡ್ನಿಂದ ಅತ್ತಿಗೆಯ ಸ್ಥಾನ ಪಡೆದಿದ್ದಳು ಅನುಷ್ಕಾ. ಗೆಳೆಯನಿಂದ ಮೈದುನನ ಸ್ಥಾನಕ್ಕೇರಿದ್ದ ಆಕರ್ಷ್. ಒಟ್ಟಾರೆ ಇಬ್ಬರ ಸ್ನೇಹ ಇಂದು ಸಂಬಂಧವಾಗಿತ್ತು. ಇಂದು ಇಬ್ಬರು ಒಟ್ಟಿಗೆ ಸೇರಿ ಕಂಪನಿಯ ಪ್ರತಿಷ್ಠಿತ ದುಬೈ ಪ್ರಾಜೆಕ್ಟ್ಗೆ ಕೆಲಸ ಮಾಡಲಿದ್ದರು. ಮೊದಲೆಲ್ಲ ಆಕರ್ಷ್ ಜೊತೆ ಅನುಷ್ಕಾಳನ್ನು ನೋಡಿದರೆ ಜಲಸಿ ಫೀಲ್ ಮಾಡುತ್ತಿದ್ದ ರಾಘವ್ ಇಂದು ಅವಳ ಮೂಡ್ ಸರಿಹೋಗಲು ತನ್ನ ತಮ್ಮನೇ ಸರಿ ಎಂದು ತಿಳಿದು ಆಕರ್ಷ್ನ ಜೊತೆ ಅವಳನ್ನು ಟೈ ಮಾಡಿದ್ದನು. ಮುಂದೆ ಏನಾಗಬಹುದು? ಹೇಗೆ ಸಾಗುವುದು ರಾಘವ್ ಮತ್ತು ಅನುಷ್ಕಾಳ ಸಂಬಂಧ? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.